ಸೊ ಇವತ್ತಿನ ಒಂದು scholarship ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ಇನ್ ಡೀಟೇಲ್ ಆಗಿ ಮಾಹಿತಿನ ನೀಡ್ತೀನಿ. ಅಷ್ಟೇ ಅಲ್ಲ, ಯಾರೇನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಅದೇ ರೀತಿ ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ಇವತ್ತಿನ ಒಂದು ಫಸ್ಟ್ scholarship ಬಂದುಬಿಟ್ಟು GSK scholarship ಅಂತ. ಈ ಒಂದು ಸ್ಕಾಲರ್ಶಿಪ್ಪನ್ನು ಯಾರೆಲ್ಲ ಅಪ್ಲೈ ಮಾಡ್ಬೋದು ಮತ್ತು ಈ ಯಾವ ವಿದ್ಯಾರ್ಥಿಗಳಿಗೆ ಈ ಒಂದು scholarship ಸಿಗುತ್ತೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಫಸ್ಟ್ ಬಂದುಬಿಟ್ಟು ಈ ಒಂದು ಸ್ಕಾಲರ್ಶಿಪ್ಗೆ ಯಾರೆಲ್ಲ ಎಲಿಜಿಬಲ್ ಆಗ್ತೀರಾ ಅಂತಂದರೆ, ಯಾವೊಬ್ಬ ವಿದ್ಯಾರ್ಥಿ ಇಂಡಿಯನ್ ನ್ಯಾಷನಲಲ್ಲಿ ಅಂತಂದರೆ, ಫಾರ್ ಎಕ್ಸಾಂಪಲ್ ಭಾರತದ ಯಾವುದೇ ಒಂದು ಮೂಲೆಯಲ್ಲಿ MBBS ಅನ್ನು MBBS first ಇಯರನ್ನು ಎನ್ರೋಲ್ ಮಾಡಿರ್ತಾರೆ ಅಂತಂದರೆ, ಮೆಡಿಕಲ್ ಡಿಗ್ರಿ ಆಗಿರ್ತಕ್ಕಂತಹ MBBS ಇನ್ನು ಫಸ್ಟ್ ಇಯರ್ಗೆ ಎನ್ರೋಲ್ ಆಗಿರ್ತಾರೆ. ಅಷ್ಟೇ ಅಲ್ಲ, ಮತ್ತು ನೀವು PU 12ತಲ್ಲಿ ನಿಮ್ಮೊಂದು ಪರ್ಸೆಂಟೇಜ್ ಬಂದುಬಿಟ್ಟು 65% ಕಂಪಲ್ಸರಿ ಆಗಿ ಆಗಿರಬೇಕು. ಅಬೋವ್ 65 ಇದ್ದರೆ ಈ ಒಂದು ಸ್ಕಾಲರ್ಶಿಪ್ಗೆ ನೀವು ಎಲಿಜಿಬಲ್ ಆಗ್ತೀರಾ. ಅಷ್ಟೇ ಅಲ್ಲ, ನಿಮ್ಮೊಂದು ಫ್ಯಾಮಿಲಿ ಇನ್ಕಮ್ ಬಂದುಬಿಟ್ಟು 6 ಲಕ್ಷದಕ್ಕಿಂತ ಕಡಿಮೆ ಇರಬೇಕು. ನಿಮ್ಮ ಒಂದು ಎಲ್ಲ ಸೋರ್ಸನ್ನು ಕೂಡಿಬಿಟ್ಟು 6 ಲಕ್ಷದಕ್ಕಿಂತ ಕಡಿಮೆ ಇತ್ತಪ್ಪ ಅಂತಂದರೆ ಈ ಒಂದು GSK scholarship ಬಂದುಬಿಟ್ಟು ನಿಮಗೆ ಅಪ್ಲೈ ಆಗುತ್ತೆ. ಸೊ ಇನ್ನು ಇದರ ಒಂದು scholarship ಅಮೌಂಟ್ ಎಷ್ಟು ಕೊಡ್ತಾರೆ, ಈ ಒಂದು ಸ್ಕಾಲರ್ಶಿಪ್ಗೆ ಎಷ್ಟು ಅಮೌಂಟ್ ನಿಮಗೆ ಎಲಿಜಿಬಲ್ ಇದೆ ಅಂತಂದರೆ, ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ರಾಕ್ಸಿಮೇಟ್ಲಿ 1 ಲಕ್ಷದವರೆಗೆ ನಿಮಗೆ scholarship ಅನ್ನೋದು ನಿಮಗೆ ಸಿಗುತ್ತೆ. ಈ ಒಂದು ಸ್ಕಾಲರ್ಶಿಪ್ನ ಲಾಸ್ಟ್ ಡೇಟ್ ಬಂದುಬಿಟ್ಟು 2026 ಜನವರಿ 11ರವರೆಗೆ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡಲಿಕ್ಕೆ ನಿಮಗೆ ಲಾಸ್ಟ್ ಡೇಟ್ ಇದೆ. ಸೊ ಅಪ್ಲಿಕೇಶನನ್ನು ನೀವು ಬರೀ ಆನ್ಲೈನಲ್ಲಿ ಮಾತ್ರ ಹಾಕ್ಬೋದು. ಈ ಒಂದು ಸ್ಕಾಲರ್ಶಿಪ್ಪಿನ ಒಂದು ನಿಮಗೆ ಲಿಂಕ್ ಆಗಿರ್ಬೋದು ಅಥವಾ QR ಕೋಡ್ನ ಒಂದು ಲಿಂಕನ್ನು ನಾನು ಈ ಒಂದು ವಿಡಿಯೋ ಒಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ಯಾರಿಗೆ ಈ ಒಂದು ವಿಡಿಯೋದ ಸ್ಕಾಲರ್ಶಿಪ್ನ ಲಿಂಕ್ ಸಿಗಲಿಲ್ಲ ಅಂತಂದರೆ, ಈ ಒಂದು ಸ್ಕಾಲರ್ಶಿಪ್ನ ಹೆಸರನ್ನು ಟೈಪ್ ಮಾಡಿ ಲಿಂಕ್ ಅಂತ ಹಾಕಿದರೆ ನಾನು ನಿಮಗೆ ಈ ಒಂದು ಸ್ಕಾಲರ್ಶಿಪ್ನ ಲಿಂಕನ್ನು ಪ್ರೊವೈಡ್ ಮಾಡ್ತೀನಿ. ಸೊ ಇನ್ನು ಎರಡನೇ scholarship ಬಂದುಬಿಟ್ಟು ಫೌಂಡೇಶನ್ ಫಾರ್ ಎಕ್ಸಲೆನ್ಸ್ scholarship ಅಂತ. ಸೊ ಇದು ಬಂದುಬಿಟ್ಟು ಎವ್ರಿ ಇಯರ್ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ನಾನು ನೋಡಿರುವ ಹಾಗೆ ಈ ಒಂದು scholarship ಅಂಡರಲ್ಲಿ ಸುಮಾರಷ್ಟು ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಈ ಒಂದು scholarship ಬಂದುಬಿಟ್ಟು 100% ಜೆನ್ಯೂನ್ scholarship ಅಂತ ಹೇಳ್ತೀನಿ. ಸೊ ಈ ಒಂದು scholarship most of technical courses ಆಗಿರ್ಬೋದು, ಮೆಡಿಕಲ್ ಕೋರ್ಸಸ್ ಆಗಿರ್ಬೋದು, ಅಥವಾ ಲಾ if in case ಏನಾದರೂ ನೀವು LLB ಕೋರ್ಸ್ಗಳನ್ನು ಮಾಡ್ತಾ ಇರ್ತೀರಾ ಅಂತಂದರೆ ಇಂತಹ ಒಂದು ವಿದ್ಯಾರ್ಥಿಗಳಿಗೆ ಈ ಒಂದು scholarship 100% ಬರುತ್ತೆ. ಸೊ ಈ ಒಂದು ಸ್ಕಾಲರ್ಶಿಪ್ಗೆ ಎಲಿಜಿಬಿಲಿಟಿ ಏನಪ್ಪ ಅಂತಂದರೆ, ನೀವು ಫಸ್ಟ್ ಇಯರ್ BE ಅಥವಾ BTech ನೀವು ಇಂಜಿನಿಯರಿಂಗ್ ಕೋರ್ಸ್ಗಳನ್ನು ಚೂಸ್ ಮಾಡಿರಬೇಕು. ಅಷ್ಟೇ ಅಲ್ಲ, ನೀವೇನಾದರೂ ಮೆಡಿಕಲ್ ಡಿಗ್ರಿ ಆಗಿರ್ತಕ್ಕಂತಹ MBBS ಆಗಿರ್ಬೋದು, ಅಥವಾ ಏನಾದರೂ 5 year law program, for example BA LLB, BCom LLB, B.Ed LLB, sorry, BA LLB, BCom LLB, ಅದೇ ರೀತಿ BBA LLB, ಈ ರೀತಿ ಯಾವುದಾದ್ರೂ ನೀವು 5 year integrated LLB ಕೋರ್ಸ್ಗಳನ್ನು ಕೂಡ ಮಾಡಿದರೆ, ಅಷ್ಟೇ ಅಲ್ಲ, ನಿಮ್ಮ ಒಂದು ಪ್ರೀವಿಯಸ್ ಇಯರ್ ಪರ್ಸೆಂಟೇಜ್ ಬಂದುಬಿಟ್ಟು 70%ಕ್ಕಿಂತ ಮೇಲ್ಗಡೆ ಇರಬೇಕು. ಸೊ ಅಷ್ಟೇ ಅಲ್ಲ, ನೀವು ಫಸ್ಟ್ ಇಯರಲ್ಲೇ ಅಡ್ಮಿಷನನ್ನು ತೊಗೊಂಡಿರಬೇಕು. ಸೊ if in case ನೀವು ಸೆಕೆಂಡ್ ಇಯರ್ ಆಗಿ ನೀವೇನಾದರೂ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ತೀರಾ ಅಂದರೆ 100% ಈ ಒಂದು scholarship ನಿಮಗೆ ಬರೋದಿಲ್ಲ ಅಂತಲೇ ಹೇಳ್ತೀನಿ. ಸೊ ಈ ಒಂದು scholarship ಬಂದುಬಿಟ್ಟು ನೀವೇನಾದರೂ ಫುಲ್ ಟೈಮ್ ಕೋರ್ಸ್ಗಳನ್ನು ಮಾಡ್ತಾ ಅಂದರೆ, 4 ವರ್ಷ ಅಥವಾ 5 ವರ್ಷದ ಕೋರ್ಸ್ಗಳನ್ನು ಮಾಡ್ತಾಯಿದ್ರೆ ನಿಮಗೆ ಬಂದುಬಿಟ್ಟು ಪ್ರತಿ ವರ್ಷವೂ ಕೂಡ 50,000 scholarship ಬಂದೇ ಬರುತ್ತೆ. ಸೊ ಈ ಒಂದು scholarship ಪಡೆಯುವಂತಹ ವಿದ್ಯಾರ್ಥಿಗಳು ಕೂಡ ನನಗೆ ಕಾಂಟ್ಯಾಕ್ಟ್ ಇದ್ದಾರೆ. ಸೊ ಈ ಒಂದು scholarship ಬಂದುಬಿಟ್ಟು 100% ಜೆನ್ಯೂನ್ scholarship. So ಈ ಒಂದು ಸ್ಕಾಲರ್ಶಿಪ್ಪಿನ ಲಾಸ್ಟ್ ಡೇಟ್ ಬಂದುಬಿಟ್ಟು ಡಿಸೆಂಬರ್ 31 ಆಗಿರುತ್ತೆ. ಈ ಒಂದು ಸ್ಕಾಲರ್ಶಿಪ್ಪನ್ನು ನೀವು ಕೂಡ ಆನ್ಲೈನ್ ಮುಖಾಂತರನೇ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡ್ಬೋದು. ಆನ್ಲೈನ್ ಮುಖಾಂತರನೇ ಇದಿರೋದು.
ಈ ಒಂದು ಸ್ಕಾಲರ್ಶಿಪ್ನ ಲಿಂಕನ್ನು ಕೂಡ ನೀವೇನಾದರೂ ಈ ಒಂದು ಸ್ಕಾಲರ್ಶಿಪ್ಗೆ ಎಲಿಜಿಬಲ್ ಇದ್ದರೆ ಈ ಒಂದು ಸ್ಕಾಲರ್ಶಿಪ್ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಈ ಒಂದು ಸ್ಕಾಲರ್ಶಿಪ್ ಲಿಂಕನ್ನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಸೊ ಇನ್ನು ಬಂದುಬಿಟ್ಟು ವಿಂಗ್ ಸ್ಕಾಲರ್ಶಿಪ್ ಅಂದರೆ Women Inspiring Growth in a STEM Scholarship Program ಅಂತ. ಸೊ ಈ ಒಂದು ಸ್ಕಾಲರ್ಶಿಪ್ ಬಂದುಬಿಟ್ಟು ಯಾವ ಒಂದು ವಿದ್ಯಾರ್ಥಿಗಳಿಗೆ ಬರ್ತದೆ ಅಂತಂದರೆ ಇದು ಫೀಮೇಲ್ ಸ್ಟೂಡೆಂಟ್ ಆಗಿರ್ಬೋದು, ಫೀಮೇಲ್ ಸ್ಟೂಡೆಂಟ್ ಆಗಿರಬೇಕು. ಮತ್ತು IIT ಬಾಂಬೆಯಲ್ಲಿ ಅಂತಂದರೆ 26-27 ಇಯರ್ನ ಫಸ್ಟ್ ಇಯರಲ್ಲಿ ನೀವೇನಾದರೂ ಎಲ್ಲಿ ಅಡ್ಮಿಷನ್ನ ಮಾಡ್ಕೊಂಡಿದ್ರೆ ಅಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ಸ್ಕಾಲರ್ಶಿಪ್ ಬರುತ್ತೆ. ಸೊ ಮತ್ತು ಅಷ್ಟೇ ಅಲ್ಲ, ಇದು ನಿಮ್ಮ ಒಂದು ಕಂಪ್ಲೀಟ್ ಟ್ಯೂಷನ್ ಫೀಯನ್ನು ಕೂಡ ಈ ಒಂದು ಸ್ಕಾಲರ್ಶಿಪ್ ಮುಖಾಂತರ ನೀವು ಪಡ್ಕೋಬೋದು. ಎಷ್ಟಪ್ಪ ಅಂತಂದರೆ ಅಪ್ ಟು 2 ಲಕ್ಷದವರೆಗೆ ನಿಮಗೆ ಈ ಒಂದು ಸ್ಕಾಲರ್ಶಿಪ್ ಸಿಗುತ್ತೆ. ಸೊ ಇನ್ನು ಇದರ ಲಾಸ್ಟ್ ಡೇಟ್ ಬಂದುಬಿಟ್ಟು ನವೆಂಬರ್ 23 ಆಗಿರುತ್ತೆ. ಸೊ ಆಲ್ಮೋಸ್ಟ್ ಈ ಒಂದು ಲಾಸ್ಟ್ ಡೇಟ್ ಮುಗಿತಾ ಬಂದಿದೆ. ಸೊ ಈ ಒಂದು ಸ್ಕಾಲರ್ಶಿಪ್ನ ಲಾಸ್ಟ್ ಡೇಟ್ ಎಕ್ಸ್ಟೆಂಡ್ ಆಗಿದೆ ಅಂತ ಹೇಳಿದ್ದಾರೆ. ಸೊ ಅದರ ಒಂದು ಸರ್ಕ್ಯುಲರ್ನ ನಾನು ಈ ಒಂದು ವಿಡಿಯೋ ಒಂದಿಗೆ ಅಟ್ಯಾಚ್ ಮಾಡಿರ್ತೀನಿ, ಅದನ್ನ ನೀವು ನೋಡ್ಬೋದು. ಸೊ ಇನ್ನು ರಾಮನ್ ಚಪಕ್ ಫೆಲ್ಲೋ ಸ್ಕಾಲರ್ಶಿಪ್, ಈ ಒಂದು ಸ್ಕಾಲರ್ಶಿಪ್ಪು ಕೂಡ ನಿಮಗೆ 100% genuine scholarship. But ಈ ಒಂದು ಸ್ಕಾಲರ್ಶಿಪ್ ಯಾರಿಗೆ ಬರುತ್ತಪ್ಪ ಅಂತಂದರೆ ಮೋಸ್ಟ್ ಆಫ್ PhD ಕೋರ್ಸ್ಗಳನ್ನ ಮಾಡ್ತಾ ಇರ್ತೀರಾ ಅಥವಾ ಏನಾದರೂ ನೀವು if in case fellowship ಪ್ರೋಗ್ರಾಮ್ಸ್ಗಳನ್ನ ಮಾಡ್ತಾ ಇರ್ತೀರಾ, ಅಂಥ ಒಂದು ವಿದ್ಯಾರ್ಥಿಗಳೇನಾದರೂ ನೀವು ಫಾರ್ ಎಕ್ಸಾಂಪಲ್ ಅಬ್ರಾಡಲ್ಲಿ ಓದ್ತಾ ಇರ್ತಾರೆ, ಅಂಥ ವಿದ್ಯಾರ್ಥಿಗಳಿಗೆ ಈ ಒಂದು ಸ್ಕಾಲರ್ಶಿಪ್ ಬರುತ್ತೆ. ಮೋಸ್ಟ್ ಆಫ್ ಈ ಒಂದು ಸ್ಕಾಲರ್ಶಿಪ್ ಬಗ್ಗೆ ನನಗೂ ಕೂಡ ಅಷ್ಟು ಮಾಹಿತಿ ಇಲ್ಲ. ಈ ಒಂದು ಸ್ಕಾಲರ್ಶಿಪ್ಪನ್ನು ಏನಾದರೂ ನೀವು ಎಲಿಜಿಬಲ್ ಇದ್ದರೆ ಈ ಒಂದು ಸ್ಕಾಲರ್ಶಿಪ್ಗೆ ಅಪ್ಲೈ ಮಾಡ್ಬೋದು. ಸೊ ಇನ್ನು ಫಿಫ್ತ್ ಸ್ಕಾಲರ್ಶಿಪ್ ಬಂದುಬಿಟ್ಟು ಮಹೀಂದ್ರಾ ಬಿಗ್ ಬಾಸ್ ನೈ ಪಹಚಾನ್ ಸ್ಕಾಲರ್ಶಿಪ್ ಅಂತ. ಇದು ಕೂಡ 100% ಜೆನ್ಯೂನ್ ಸ್ಕಾಲರ್ಶಿಪ್ ಅಂತಲೇ ಹೇಳ್ತೀನಿ. ಈ ಒಂದು ಸ್ಕಾಲರ್ಶಿಪ್ ಯಾರಿಗೆ ಬರುತ್ತಪ್ಪ ಅಂತಂದರೆ ಮೋಸ್ಟ್ ಆಫ್ ಡಿಗ್ರಿ ಮತ್ತು ಡಿಗ್ರಿಗಿಂತ ಕೆಳಗಡೆ ಇರುವಂಥ ವಿದ್ಯಾರ್ಥಿಗಳು, ಅಂದರೆ ಸ್ಕೂಲ್ ವಿದ್ಯಾರ್ಥಿಗಳಾಗಿರ್ಬೋದು, ಕಾಲೇಜ್ ವಿದ್ಯಾರ್ಥಿಗಳಾಗಿರ್ಬೋದು. ಸೊ ಅಂತಹ ವಿದ್ಯಾರ್ಥಿಗಳಿಗೆ ಇದೊಂದು 100% ಬರುವಂಥ ಸ್ಕಾಲರ್ಶಿಪ್ ಬಂದುಬಿಟ್ಟು ಇದರ ಒಂದು ಅಮೌಂಟ್ ಎಷ್ಟಪ್ಪ ಅಂತಂದರೆ ಅಪ್ ಟು ನಿಮಗೆ 6,000ವರೆಗೆ ಈ ಒಂದು ಸ್ಕಾಲರ್ಶಿಪ್ ನಿಮಗೆ ಬರುತ್ತೆ. ಸೊ ಇನ್ನು ಲಾಸ್ಟ್ ಡೇಟ್ ಯಾವಾಗ ಅಂತಂದರೆ ಈ ಒಂದು ಸ್ಕಾಲರ್ಶಿಪ್ನ ಲಾಸ್ಟ್ ಡೇಟ್ ಬಂದುಬಿಟ್ಟು ಡಿಸೆಂಬರ್ 15 ಲಾಸ್ಟ್ ಡೇಟ್ ಆಗಿರುತ್ತೆ. ಆದಷ್ಟು ಬೇಗ ಈ ಒಂದು ಸ್ಕಾಲರ್ಶಿಪ್ಗೆ ಯಾರಾದರೂ ಎಲಿಜಿಬಲ್ ಇದ್ದರೆ ಸ್ಕಾಲರ್ಶಿಪ್ಪನ್ನು ಅಪ್ಲೈ ಮಾಡಿ ಅಂತ ಹೇಳ್ತೀನಿ. ಸೊ ನಿಮಗೆ ನೀಡಿರುವಂತಹ ಈ ಐದು ಸ್ಕಾಲರ್ಶಿಪ್ಗಳಲ್ಲಿ ಯಾವ ಸ್ಕಾಲರ್ಶಿಪ್ಗೆ ನೀವು ಎಲಿಜಿಬಲ್ ಆಗ್ತೀರಾ ಅಂತ ನೋಡ್ಕೊಂಡ್ಬಿಟ್ಟು ಆ ಒಂದು ಸ್ಕಾಲರ್ಶಿಪ್ಪಿನ ನೇಮನ್ನು ನೀವು ನಮಗೆ ಕಮೆಂಟ್ ಮಾಡಿ. If in case ನೀವೇನಾದರೂ FFE scholarship ಅಂದರೆ ಫೌಂಡೇಶನ್ ಫಾರ್ ಎಕ್ಸಲೆನ್ಸ್ ಸ್ಕಾಲರ್ಶಿಪ್ಗೆ ಏನಾದರೂ ಎಲಿಜಿಬಲ್ ಇದ್ದರೆ, ನೀವು ಫಸ್ಟ್ ಇಯರ್ ಆಗಿದ್ದರೆ ಈ ಒಂದು ಸ್ಕಾಲರ್ಶಿಪ್ನ ನೇಮನ್ನು ಟೈಪ್ ಮಾಡಿ, ಮುಂದ್ಗಡೆ ಲಿಂಕ್ ಅಂತ ಕೇಳಿ. If in case ನಿಮಗೆ ಲಿಂಕ್ ಅಂತ ಕೂಡ ಮೆನ್ಷನ್ ಮಾಡಲಿಕ್ಕೆ ಆಗಲಿಲ್ಲ ಅಂತಂದರೆ ನೀವು ಈ ಒಂದು ಸ್ಕಾಲರ್ಶಿಪ್ನ ನೇಮನ್ನು ಟೈಪ್ ಮಾಡಿಬಿಟ್ರೆ ಸಾಕು, ನಿಮಗೆ ಈ ಒಂದು ಸ್ಕಾಲರ್ಶಿಪ್ನ ಲಿಂಕನ್ನು ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ವಿತ್ ಇನ್ಫಾರ್ಮೇಟಿವ್ ಡೀಟೇಲ್ಸ್ ಒಂದಿಗೆ ನಿಮಗೆ ಈ ಒಂದು ಸ್ಕಾಲರ್ಶಿಪ್ನ ಡೀಟೇಲ್ಸನ್ನು ನಾನು ನಿಮಗೆ ಶೇರ್ ಮಾಡ್ತೀನಿ. ಆದಷ್ಟು ಈ ಒಂದು ವಿಡಿಯೋನ ಶೇರ್ ಮಾಡಿ, ಅದೇ ರೀತಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ನ ಪ್ರೆಸ್ ಮಾಡೋದ್ರ ಮುಖಾಂತರ ಆಲ್ ಅನ್ನೋ ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಯಾಕಂದರೆ ನಾವು ಮಾಡೋ ಪ್ರತಿಯೊಂದು ವೀಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಮುಖಾಂತರ ಬರುತ್ತೆ. ಸೊ ಯಾರು ಕೂಡ ವೀಡಿಯೋನ ಮಿಸ್ ಮಾಡಬೇಡಿ. If in case ಏನಾದರೂ ನಿಮಗೆ ವೀಡಿಯೋನ ಸ್ಕಿಪ್ ಮಾಡಬೇಕಂತಂದರೆ ಈ ಒಂದು ವೀಡಿಯೋನ ಯಾರು ಕೂಡ ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಯಾಕಂದರೆ ಇದು ಬಂದ್ಬಿಟ್ಟು ತುಂಬ ಇನ್ಫಾರ್ಮೇಟಿವ್ ವೀಡಿಯೋ ಆಗಿರುತ್ತೆ. ಸೊ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.